ನಾನು ಈ ರಾಜ್ಯದಲ್ಲಿ ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಆದವನು. ನಾಡಿನ ಆರೂವರೆ ಕೋಟಿ ಜನತೆ ಆಶೀರ್ವಾದ ಮಾಡಿ ಈ ರಾಜ್ಯದಲ್ಲಿ ನೀನು ಆಡಳಿತ ನಡೆಸುವಂತ ನನಗೆ ಅಧಿಕಾರ ಕೊಟ್ಟಂಥದ್ದಲ್ಲ. ಯಾವುದೋ ಒಂದು ದೈವ ಪ್ರೇರೇಪಣೆ, ಗುರು ಹಿರಿಯರ ಆಶೀರ್ವಾದ ಮತ್ತು ನಮ್ಮ ಪಕ್ಷದಲ್ಲಿ ಗೆದ್ದಂಥ ಶಾಸಕರು ಅವರ ಬೆಂಬಲದೊಂದಿಗೆ ಎರಡು ಬಾರಿ ನಾನು ಮುಖ್ಯಮಂತ್ರಿ ಆದೆ. ಆದರೆ ಅದು ದೈವ ಪ್ರೇರೇಪಣೆ. ನಾನು ಎಂದೂ ಸಹ ನಾನು ಕೈಗೊಂಡಂಥ ಜನಪರ ಕಾರ್ಯಕ್ರಮಗಳಿಗೆ ಜಾಹೀರಾತುಗಳನ್ನು ಖರ್ಚು ಮಾಡಿ ಕೋಟ್ಯಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿದವನಲ್ಲ. ಈ ನಾಡಿನ ಜನತೆಯ ತೆರಿಗೆ ಹಣವನ್ನು ಯಾವುದೇ ರೀತಿಯಲ್ಲೂ ದುರುಪಯೋಗ ಪಡಿಸ್ಕೊಂಡವನಲ್ಲ. ನನ್ನ ಒಂದು ಕಾರ್ಯಕ್ರಮಗಳನ್ನು ಜನತೆಗೆ ತಲುಪಿಸ್ಲಿಕ್ಕೆ ಜಾಹೀರಾತು ಮುಖಾಂತರ ನಾನು ಹೋಗಲಿಲ್ಲ. ನಾನು ಜನಸಾಮಾನ್ಯರಿಗೆ ಹತ್ತಿರದಲ್ಲಿ ಕೆಲಸ ಮಾಡಿದ್ದೇನೆ. ಇವತ್ತು ಹಲವಾರು ಸರ್ಕಾರಗಳು ಕೇಂದ್ರದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಹಲವಾರು ರೀತಿಯ ಯೋಜನೆಗಳ ಮುಖಾಂತರ ಈ ದೇಶದ, ನಾಡಿನ, ರಾಜ್ಯದ ಅಭಿವೃದ್ಧಿಯನ್ನ ಮಾಡಬೇಕು, ಸಮಸ್ಯೆಗಳಿರ್ತಕ್ಕಂಥ ಬಡ ಕುಟುಂಬಗಳನ್ನು ಮೇಲೆತ್ತಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಹಲವಾರು ರೀತಿಯ ಯೋಜನೆಗಳನ್ನು ತರಲಿಕ್ಕೆ ಪ್ರಯತ್ನ ಪಡ್ತಾರೆ. ಆ ಕಾರ್ಯಕ್ರಮಗಳನ್ನು ನಾವು ಯಾರು ಲಘುವಾಗಿ ಪರಿಗಣಿಸಬಾರದು ಅಂತಕ್ಕಂಥದ್ದು ನಾನು ಹೇಳ್ತೀನಿ. ಆದರೆ ಆ ಕಾರ್ಯಕ್ರಮಗಳಿಂದ ಎಷ್ಟು ಮಟ್ಟಿಗೆ ದೇಶದ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ ಮತ್ತು ಆರ್ಥಿಕವಾಗಿ ನೂರಕ್ಕೆ ಐವತ್ತೈದು ಅರವತ್ತು ಭಾಗ ಇರ್ತಕ್ಕಂಥ ನಮ್ಮ ಗ್ರಾಮೀಣ ಪ್ರದೇಶದ ಜನತೆಯ, ವಿಶೇಷವಾಗಿ ನಮ್ಮ ಕೃಷಿ ವಲಯದ ಬಂಧುಗಳನ್ನು ಸದೃಢವಾಗಿ ಅವರನ್ನು ಬೆಳೆಸ್ತಕ್ಕಂಥದ್ರಲ್ಲಿ ನಾವು ಯಶಸ್ವಿಯಾಗಿದ್ದೇವೆ ಅನ್ನೋದು ಇಲ್ಲಿ ಮುಖ್ಯ. ನಾನು ಮತ್ತೆ ಆಕಸ್ಮಿಕವಾಗಿ ನನ್ನ ರಾಜಕೀಯ ಭವಿಷ್ಯ ಮುಗಿದೋಯ್ತು ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ಕೇಂದ್ರದಲ್ಲಿ ಈಗಿನ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಕೇಂದ್ರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡತಕ್ಕಂಥ ಒಂದು ಅವಕಾಶ ಪುನಃ ನನ್ನ ಪಾಲಿಗೆ ಕರ್ನಾಟಕದ ಜನತೆ ಏನು ಬಿಜೆಪಿ ಮತ್ತು ಜೆ ಡಿ ಎಸ್ನ ಹತ್ತೊಂಬತ್ತು ಲೋಕಸಭಾ ಸದಸ್ಯರನ್ನ ಆಯ್ಕೆ ಮಾಡಿ ಕಳಿಸಿದ್ರಿ, ಅದರಲ್ಲೂ ವಿಶೇಷವಾಗಿ ತುಮಕೂರಿನ ಮತ್ತು ಚಿತ್ರದುರ್ಗದ ಮಹಾಜನತೆ ಯಾವೊಂದು ನಮ್ಮ ಒಂದು ಮೈತ್ರಿಯ ಅಭ್ಯರ್ಥಿಗಳನ್ನ ಗೆಲ್ಲಿಸಿದ್ರಿ ಮೊದಲನೇ ಹಂತದಲ್ಲಿ, ಇಲ್ಲಿ ನಮ್ಮ ಕಾಡುಗೊಲ್ಲ ಸಮಾಜದ ಸ್ವಾಮೀಜಿಯವರಿದ್ದಾರೆ. ಇಲ್ಲಿ ಬಹುಶಃ ಬಹಳ ಜನ ಕಾಡುಗೊಲ್ಲ ಸಮಾಜದ ಬಂಧುಗಳು ಸಹ ಈ ಜಿಲ್ಲೆನಲ್ಲಿದ್ದೀರಿ, ತಾಲೂಕಿನಲ್ಲಿದ್ದೀರಿ. ನಿಮ್ಮಗಳ ಒಂದು ಆಶೀರ್ವಾದ, ನೀವೇನು ನಿಮ್ಮ ಒಂದು ಸಮಾಜವನ್ನ ಎಸ್ ಟಿಯ ಒಂದು ಮೀಸಲಾತಿಗೆ ಸೇರಿಸಬೇಕು ಅಂತಕ್ಕಂಥದ್ದು ಬಹುದಿನಗಳ ನಿಮ್ಮ ಬೇಡಿಕೆ ಏನಿದೆ. ಮತ್ತೊಂದು ಸಮಾಜ ಕುಂಚಟಿಗ ಸಮಾಜ, ಯಾವೊಂದು ನಿಮ್ಮ ಒಂದು ಮೀಸಲಾತಿಯ ಬಗ್ಗೆ ನಿಮ್ಮ ಹೋರಾಟ ಇದೆ, ಒ ಬಿ ಸಿಗೆ ಸೇರಬೇಕು ಅಂತಕ್ಕಂಥದ್ದು. ಇದರ ಬಗ್ಗೆ ಈಗಾಗಲೇ ಕೇಂದ್ರದ ಗೃಹ ಸಚಿವರು, ಪ್ರಧಾನಮಂತ್ರಿಗಳಿಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸನ್ಮಾನ್ಯ ದೇವೇಗೌಡರು, ನಾನು ಖುದ್ದು ಭೇಟಿ ಮಾಡಿ ಹಲವಾರು ಬಾರಿ ಚರ್ಚೆಯನ್ನು ಮಾಡಿದ್ದೇವೆ.